ಇಂದು ನಾನು ಕಾಂಕ್ರೀಟ್ ಸ್ಲ್ಯಾಬ್ ಮತ್ತು RCC ಸ್ಲ್ಯಾಬ್ಗಳ ಸೋರಿಕೆಯನ್ನು ಬಂದ್ ಮಾಡುವ ಕುರಿತು ಒಂದು ನಾಲ್ಕು ಮಾತು ಹೇಳ್ತೇನೆ. ಕಾಂಕ್ರೀಟ್ ಮತ್ತು RCC ಸ್ಲ್ಯಾಬ್ಗಳಲ್ಲಿ ತೇವಾಂಶ ಬಂದದ್ದನ್ನು ನೋಡ್ತಾ ಇದ್ದೀವಿ ಮತ್ತು ಮಳೆಗಾಲದಲ್ಲಿ ಹನಿ ಕಡಿತದೆ. ಇದನ್ನು ನಾವು ನೋಡೀವಿ. ಅದು ಅವಾಗ ಮೇಲಿನಿಂದ ನೀರು ಬರಲಿಕ್ಕೆ ದಾರಿ ಅಂತೂ ನಿರ್ಮಾಣ ಆಗ್ಯದಂತ ಅರ್ಥ ಆಯ್ತದ. ಕಬ್ಬಿಣಕ್ಕೆ RCCಯಲ್ಲಿ ಕಬ್ಬಿಣಕ್ಕೆ ನೀರು ಬಂದು ಮುಟ್ಟಿದಾಗ RCCಯಲ್ಲಿ ಕಬ್ಬಿಣ ತುಕ್ಕು ಹಿಡಿತದೆ, ತುಕ್ಕು ಹಿಡಿದು ಹಾಳಾಗ್ತದೆ. ಮತ್ತು ಮಳೆಗಾಲದ ನೀರು ಸ್ವಲ್ಪ ಆ್ಯಸಿಡಿಕ್ ಇರ್ತದೆ, ಅದನ್ನು ಪರಿಣಾಮ ಆಗ್ತದೆ. ಸೋರ್ಲಿಕ್ಕೆ ಕಾರಣ ಅಂದರೆ ಬಿಸಿಲಿನಲ್ಲಿ ಅಲ್ಟ್ರಾ ವೈಲೆಟ್ ಕಿರಣಗಳು, ಅಂದರೆ ನೇರಳಾತೀತ ಕಿರಣಗಳು ಕಾಂಕ್ರೀಟಿನ ಬಂಧಗಳನ್ನು ಒಡಿತಾವೆ ಮತ್ತು ನೀರು ಸ್ವಲ್ಪ ಮಟ್ಟಿಗೆ ಆಮ್ಲೀಯವಾಗಿರುವುದರಿಂದ ಕಾಲಾಂತರದಲ್ಲಿ ಕಾಂಕ್ರೀಟ್ ಹಾಳಾಗ್ತದೆ. ಇವು ಮುಖ್ಯ ಕಾರಣಗಳು ಸೋರ್ಲಿಕ್ಕೆ ಮತ್ತು ಕಾಂಕ್ರೀಟ್ ಹಾಳಾಗಲಿಕ್ಕೆ. ಈ ಮೊದಲಿನ ವಿಡಿಯೋದಲ್ಲಿ ನಾನು ಮನೆಯನ್ನು ತಂಪುಗೊಳಿಸುವುದು ಅಷ್ಟಕ್ಕೆ ಸೀಮಿತ ಮಾಡಿದ್ದೆ. ಮುಂದೆ ಸೋರುವುದನ್ನು ಹೇಗೆ ಬಂದ್ ಮಾಡಬೇಕು? ನೀವು ಮೇಲೆ ಪಾಲಿಶ್ ಮಾಡ್ತೀರಿ ಮತ್ತು ಮತ್ತೊಂದು ಒರೆಸ್ತೀರಿ, ಇದನ್ನು ಮಾಡ್ತೀರಿ, ಸಿಮೆಂಟ್ ಒರೆಸ್ತೀರಿ ಮತ್ತು ವಾಟರ್ ಪ್ರೂಫ್ ಹಾಕಿ ಸಿಮೆಂಟ್ ಹಾಕ್ತೀರಿ. ಆದರೂ ಸಹಿತ ಕಾಂಕ್ರೀಟ್ ಬಿಸಿಲಿನಿಂದ ಕಾಂಕ್ರೀಟ್ ಬಂಧಗಳು ಒಡೆಯುವುದರಿಂದ ಮತ್ತು ಮಳೆಗಾಲದ ಆ್ಯಸಿಡಿಕ್ ನೀರಿನಿಂದ ಅದು ಹಾಳಾಗೋದ್ರಿಂದ ಮತ್ತೆ ಸೋರುವಿಕೆ ಪ್ರಾರಂಭ ಆಗ್ತದೆ. ಇದನ್ನು ಸಾಕಷ್ಟು ಸಲ ನೋಡಿದ್ದು, ಸಾಕಷ್ಟು ಸಮಸ್ಯೆಗಳಲ್ಲಿ ನಾವು ನೋಡಿದ್ದದು, ತಿಳಿದಿದ್ದದು. ಅದಕ್ಕೆಂತಲೇ ನಾವು ಬೇಸಿಗೆಯಲ್ಲಿ ಒಂದಷ್ಟು ನೀರು ಸಿಂಪಡಿಸಬೇಕು. ಕಾಂಕ್ರೀಟ್ ಸೋರುವಂಥ ಕಾಂಕ್ರೀಟ್ಗಳ ಮೇಲೆ, ಸ್ಲ್ಯಾಬ್ಗಳ ಮೇಲೆ ಸಿಂಪಡಿಸಬೇಕು. ನೀರು ಒಣಗ್ತದೆ, ಆರಿಕೆ ಆಗ್ತದೆ. ಆರಿಕೆ ಆಗೋದ್ರಿಂದ ಮನೆ ತಂಪು ಆಗ್ತದೆ ಮತ್ತು ನೀರಿನಲ್ಲಿ ಕರಗಿರುವಂಥ ಕಾರ್ಬೋನೇಟ್ಗಳು ಮತ್ತು ವಾಯುವಿನಲ್ಲಿಯ ಕಾರ್ಬೋನೇಟ್ಗಳು ಕಲಿತು ಕಾರ್ಬೋನೇಟ್ಗಳ ಶೇಖರಣೆ ಆಗ್ತದೆ.
ಅಂದರೆ ಸೆಡಿಮೆಂಟೇಷನ್ ಆಗುತ್ತೆ, ಡಿಪಾಸಿಷನ್ ಕಾಂಕ್ರೀಟ್ ಮೇಲೆ ಆಗ್ತದೆ. ಮತ್ತು ಕಾಂಕ್ರೀಟ್ ಹೆಚ್ಚು ಕಡಿಮೆ ಪೂರ್ತಿ ಕಲ್ಲಿದ್ದಂಗೆ ಇರೋಲ್ಲ, ಅದು ರಂಧ್ರಗಳಿಂದ ಕೂಡಿರ್ತದೆ. ಅಲ್ಲಿ ರಂಧ್ರಗಳಲ್ಲಿನೂ ನೀರು ಹೋಗಿ ಅಲ್ಲಿನೂ ಕಾರ್ಬೋನೇಟ್ಗಳು ತುಂಬಿಕೊಂಡು ಬಂದಾಗ್ತದೆ. ಇವು ಸೋರುವ ಮತ್ತು ಒಸರುವ ದಾರಿಗಳನ್ನು ಇದು ಬಂದ್ ಮಾಡ್ತದೆ. ಅಂದರೆ ಮಳೆಗಾಲದಕ್ಕಿಂತಲೂ ಮುಂಚೆನೇ ಬೇಸಿಗೆಯಲ್ಲಿ ಮಾಡೋದು ಸೂಕ್ತ ಇದು. ಯಾಕೆಂದರೆ ಮಳೆಗಾಲದಲ್ಲಿ ಅಷ್ಟೊಂದು ಬಿಸಿಲಿರೋಲ್ಲ ಮತ್ತು ಅದು ಆರಿಕೆ ಆಗೋಲ್ಲ ಮೇಲಿಂದ ಮೇಲೆ. ನೀವು ಹೆಚ್ಚು ಹೆಚ್ಚು ಸಮಯ ನಾವು ಮಾಡ್ತೀವಿ, ಹೆಚ್ಚು ಸಮಯ ಆರಿಕೆ ಮಾಡ್ತೀವಿ, ಅದರಿಂದ ಏನದ ಅದು ಬೇಗ ಕೆಲಸ ಕೊಡ್ತದೆ, ಬಂದಾಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಬಿಸಿಲಿದ್ದಾಗ ಕೇವಲ ಇಷ್ಟೇ ಅಲ್ಲ, ಬಿಸಿಲಿದ್ದಾಗ ನಾವು ನೀರನ್ನು ಉಪಯೋಗಿಸಿದೀವಿ ಅಂದರೆ ಅದು ನಿರಂತರವಾಗಿ ಡಿಪಾಸಿಷನ್ ಇರ್ತದೆ, ನಿರಂತರವಾಗಿ ಸೆಡಿಮೆಂಟೇಷನ್ ಅಂದರೆ ಶೇಖರಣೆ, ಕಾರ್ಬೋನೇಟ್ಗಳ ಶೇಖರಣೆ ನಿರಂತರ ಇರ್ತದೆ. ಇದರಿಂದ ಕಾಂಕ್ರೀಟಿನ ಶಕ್ತಿ, ಅದರದ್ದು ಆಯುಷ್ಯನೂ ಹೆಚ್ಚಾಗ್ತದೆ ಮತ್ತು ಸೋರಿಕೆಗಳು ಇದ್ದರೆ ಬಂದಾಗ್ತದೆ. ನಾವು ಎಷ್ಟು ಹೊಸದಿದ್ದಾಗೆ ನಾವು ಇದನ್ನು ಪ್ರಾರಂಭ ಮಾಡಿದ್ರೆ ಇನ್ನೂ ಸೂಕ್ತ. ಕಾಂಕ್ರೀಟ್ ಹಾಕಿದ ಮೇಲೆ ಮುಂದಕ್ಕೆ ಒಂದು ತಿಂಗಳು ಕ್ಯೂರಿಂಗ್ ಮಾಡ್ತೀವಿ. ಅದಾದ ಮೇಲೆ ನೀರು ಸಿಂಪಡಿಸುವಂಥ ಕ್ರಿಯೆಯನ್ನು ನಾವು ಹಾಗೆ ಕಂಟಿನ್ಯೂ ಇಟ್ಟಿದ್ರೆ, ಕಂಟಿನ್ಯೂ ಇಟ್ಟೇವೆ ಅಂದರೆ ಅದು ಡಿಪಾಸಿಷನ್ ಬೇಗ ಆಗುತ್ತೆ. ಯಾಕಂದರೆ ಹೊಸ ಕಾಂಕ್ರೀಟ್ ಇರುತ್ತೆ, ಅಲ್ಲಿ ರಸಾಯನ ಕ್ರಿಯೆಯನ್ನು ವೇಗವಾಗಿರ್ತದೆ, ಕ್ಯೂರಿಂಗ್ ಕ್ರಿಯೆ ವೇಗವಾಗಿರೋದ್ರಿಂದ ಅವು ಬಿಸಿಲಿನಿಂದ ಉಂಟಾಗಲಿಕ್ಕೆ, ಕ್ರ್ಯಾಕ್ಗಳು ಉಂಟಾಗಲಿಕ್ಕೆ ಅವಕಾಶ ಕೊಡೋದಿಲ್ಲ ನೀರ. ಮತ್ತು ಅಲ್ಟ್ರಾವೈಲೆಟ್ ಕಿರಣಗಳಿಂದ ಕಾಂಕ್ರೀಟನ್ನು ನೀರು ರಕ್ಷಿಸ್ತದೆ, ರಕ್ಷಣೆ ಮಾಡ್ತದೆ. ಮತ್ತು ಅದು ಡಿಪಾಸಿಷನ್ ಏನದ, ಮಳೆಗಾಲದ ಆ್ಯಸಿಡಿಕ್ ನೀರಿನಿಂದ ಅದು ಕಾರ್ಬೋನೇಟ್ಗಳ ಡಿಪಾಸಿಷನ್, ಸೆಡಿಮೆಂಟೇಷನ್ ಅದು ರಕ್ಷಣೆ ಕೊಡ್ತದೆ. ಹೀಗಾಗಿ ಬಹಳ ವರ್ಷದವರೆಗೆ ನಮ್ಮ ಕಾಂಕ್ರೀಟನ್ನು ಬದುಕಿಸ್ಕೋಬಹುದು ಮತ್ತು ಸವಕಳಿ ಆಗೋದಿಲ್ಲ. ಕಾಂಕ್ರೀಟ್ನ ಸಣ್ಣ ಸಣ್ಣ ಕ್ರ್ಯಾಕ್ಗಳು, ರಂಧ್ರಗಳು ಎಲ್ಲನೂ ಮುಚ್ಚಿಕೊಂಡು ಅದು ಒಂದು ನಮ್ಮನ್ನು ಕಲ್ಲಿನ ಸ್ಟ್ರಕ್ಚರ್, ಅಂದರೆ ಫರ್ಸಿ ಕಲ್ಲು ಇರ್ತದಲ್ಲ, ಆ ರೀತಿ ಒಂದು ಟೆಕ್ಸ್ಚರ್ ನಿರ್ಮಾಣ ಆಗುತ್ತೆ. ಅಲ್ಲಿಯವರೆಗೆ ನಾವು ಮಾಡ್ಕೋತ ಹೋಗಬೇಕು. ಮತ್ತು ಇನ್ನೊಂದು ಉಪಯೋಗ ಅಂದರೆ ನೀರು ಹಾಕೋದ್ರಿಂದ ಸೊಳ್ಳೆಗಳನ್ನು ಕಡಿಮೆ ಆಗ್ತಾವೆ, ಮನೆಯಲ್ಲಿ ಸೊಳ್ಳೆಗಳು ಸಹಿತ ಕಡಿಮೆ ಆಗ್ತವೆ. ಇದನ್ನು ಅನುಭವದಿಂದ ತಿಳ್ಕೋಬೇಕು. ಮತ್ತು ಇನ್ನೂ ಅನೇಕ ಉಪಯೋಗಗಳವ, ಎಲ್ಲ ಉಪಯೋಗಗಳು ದೊರೆತವೆ. ಇದನ್ನು ನಾವು ಮಾಡಿದ್ದೀವಿ ಮತ್ತು ಅದರ ಉಪಯೋಗ ಪಡ್ಕೊಂಡಿವಿ ಮತ್ತು ಅದನ್ನು ತಿಳಿದಿದ್ದದ. ತಮ್ಮೆಲ್ಲರಿಗೂ ಅನುಕೂಲ ಆಗಲಿ ಅಂಥೇಳಿ ಈ ವಿಡಿಯೋವನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ.
ಹಾಂ, ಹೇಳಿ.
ನನ್ನ ಹೆಸರು S.I. Jogur, civil engineer. ಮತ್ತು ನಂದು ಮೊಬೈಲ್ ಫೋನ್ ನಂಬರ್ 9449761026. ಮತ್ತು ಯಾವುದೇ ಸಂಶಯಕ್ಕೆ ಆಗಲಿ, ಯಾವುದೇ ಸಮಸ್ಯೆಗಳಿಗಾಗಲಿ ಈ ಸಂಪರ್ಕ ನಂಬರ್ಗೆ ನೀವು ಸಂಪರ್ಕಿಸಬಹುದು.